ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ ಸಿದ್ದು ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಕಾನ್ಸ್ಟೇಬಲ್ ಹುದ್ದೆಗಳಿಗಾಗಿ ಯಾರೆಲ್ಲ ಕಾಯಕತ್ತಿದಾರೋ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ಗೃಹ ಇಲಾಖೆಯಂತರ ಮತ್ತೆ ಮೂರು ಸಾವಿರದ ಐದುನೂರು ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಪ್ರಸ್ತಾವನೆ ಕೂಡ ಬಂದಿದೆ. ಇದು ಆಲ್ರೆಡಿ ಅನುಮೋದನೆ ಕೂಡ ಪಡೆದೈತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಯಾವ ಜಿಲ್ಲೆಗೆ ಎಷ್ಟು ಪೋಸ್ಟ್ಗಳದಾವ, ಅದೇ ರೀತಿ ನೇಮಕಾತಿ ಯಾವಾಗ ಆಗ್ತದೆ, ಅದ್ರ ಜೊತೆ K S R P, C R D R ಮತ್ತು ಸಿವಿಲ್ ರೀ. ಈ ಸಾರಿ ಬೃಹತ್ ನೇಮಕಾತಿ ರೀ. ಇದರಲ್ಲಿ ಒಂದರ ಸೆಲೆಕ್ಷನ್ ಆಗೇ ಆಗ್ತದೆ ರೀ ಹಂಡ್ರೆಡ್ ಪರ್ಸೆಂಟ್. ಈ ಸಾರಿ ಆಗಿದ್ದರೆ ನಾವು ಅರ್ಜಿ ಸಲ್ಲಿಸಬೇಕಂದ್ರೆ ಏನೇನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು, ಏನೆಲ್ಲ ಅರ್ಹತೆಗಳಿರ್ಬೇಕಂತ ನೋಡೋದಾದರೆ, ಸ್ನೇಹಿತರೆ, ನೀವೇನಾದರೂ P C P S I ಪರೀಕ್ಷೆಗೆ ಸಂಬಂಧಿಸಿದ ತಯಾರಿ ನಡೆಸರೆ ಈ ನೋಟ್ಸು ತುಂಬ ಉಪಯುಕ್ತೈತೆ. ಹೌದು ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಪ್ಡೇಟ್ ನೋಟ್ಸ್ ಇರ್ತಾವೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಸಿಲೆಬಸ್ಗೆ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ಇಲ್ಲಿ ಸಂಪೂರ್ಣವಾದ ಜಿ ಕೆ ನೋಟ್ಸ್ ಇರ್ತೈತೆ ರೀ. ಅದ್ರ ಜೊತೆಗೆ ನಿಮಗೆ ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ ಆಗಿರ್ಬೋದು, ಅದೇ ರೀತಿ ನಿಮಗೆ ಕರೆಂಟ್ ಅಫೇರ್ಸ್, ಕಂಪ್ಯೂಟರ್ ನೋಟ್ಸ್ ಇದು ಎಲ್ಲ ಸೇರಿ ಟೂ ಹಂಡ್ರೆಡ್ ರೂಪಾಯಿ ಇತ್ತು. ಈಗ ನೇಮಕಾತಿ ಆಗುವ ಕಾರಣಕ್ಕಾಗಿ ಎಲ್ಲ ಅಭ್ಯರ್ಥಿಗಳು ಯೂಸಲ್ಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಈ ಎಲ್ಲ ನೋಟ್ಸನ್ನು ಸೇರಿ ಒಂದುನೂರ ಐವತ್ತು ರೂಪಾಯಿಗೆ ನೀಡಲಾಗ್ತದೆ. ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ ಪಿ ಸಿ ಮತ್ತು P S I old question paper ಕೂಡ ಉಚಿತವಾಗಿ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. ಸ್ನೇಹಿತರೆ, ಇಂಪಾರ್ಟೆಂಟ್ ನೋಟ್ಸು, ಕೋಚಿಂಗ್ ನೋಟ್ಸ್ ಇರ್ತಾವೆ ರೀ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ ರೀ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೇನಾದರೂ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಶಾರ್ಟ್ ನೋಟ್ಸ್ ಬೇಕಾದ್ರೆ ಅವು ಕೂಡ ಇರ್ತಾವೆ ರೀ. ಕೇವಲ ನೂರು ರೂಪಾಯಿದಲ್ಲಿ ನಿಮಗೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಎರಡೂ ಕೂಡ ಶಾರ್ಟ್ ನೋಟ್ಸನ್ನು ಕಳಿಸಲಾಗ್ತದೆ. ಅದು ಬಂದು ಕಂಪ್ಯೂಟರ್ ಟೈಪ್ ನೋಟ್ಸ್ ಇರ್ತಾರೆ. ಇವೆರಡೂ ಸೇರಿ ನೀವೇನಾದರೂ ತೊಗೊಂಡ್ರೆ ಕೇವಲ ಎರಡು ನೂರ ಐವತ್ತು ರೂಪಾಯಿದಲ್ಲಿ ನಿಮಗೆ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋ ಮಾತ್ರ ಮೆಸೇಜ್ ಮಾಡಿರಿ, ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. ಮೆಸೇಜ್ ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಲಾಗುವುದು. ಸ್ನೇಹಿತರೆ, ನೀವು ನೋಡ್ಬೋದು, ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಬಂದ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ರಿ, ಡೇಟ್ ಹದಿಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾ ಇಪ್ಪತ್ತೈದರಂತೂ ಬಂದ ಅಪ್ಡೇಟ್ ಆಗಿರ್ತದೆ ರೀ. ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು ಇದು ಅಪ್ಡೇಟನ್ನು ಬಂದಿರ್ತದೆ ರೀ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ವಿವಿಧ ನಗರ ಜಿಲ್ಲಾ ಪೊಲೀಸ್ ಘಟಕಗಳಲ್ಲಿ ಕಲ್ಯಾಣ ಕರ್ನಾಟಕೇತರ ಮೀಸಲಾತಿ ಅಡಿಯಲ್ಲಿ ರಿಕ್ತವಿರುವ ಒಟ್ಟು ಮೂರು ಸಾವಿರದ ಐದುನೂರು ನಾಗರಿಕ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಉಲ್ಲೇಖಿತ ಪತ್ರದಲ್ಲಿ ಅನುಮತಿಯನ್ನು ನೀಡಿದ್ರಿ. ನೋಡಿದ್ರಲ್ಲ, ಈಗ ನಿಮ್ಗೆ ಗೊತ್ತಾತ್ರಿ, ಇದು ಅಫಿಷಿಯಲ್ ಮಾಹಿತಿನ ಐತ್ರಿ. ಅನುಮತಿ ಕೂಡ ಈಗ ಸಿಕ್ಕತ್ರಿ. ಮೂರು ಸಾವಿರದ ಐದುನೂರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೇಮಕ ಮಾಡ್ಕೊಳ್ಳೋಕೆ ಅನುಮತಿ ಸಿಕ್ಕೈತಿ. ಹಾಗಿದ್ದರೆ ನೇಮಕಾತಿ ಇದು ಯಾವಾಗ ಆಗ್ತದ ಸ್ನೇಹಿತರ? ನೇಮಕಾತಿ ನೋಡ್ರಿ, ಆಲ್ಮೋಸ್ಟ್ ಎಲ್ಲ November last week November last ವೀಕ್ದಾಗ ಆಗಲಿಲ್ಲ ಅಂದ್ರೆ ಡಿಸೆಂಬರ್ದಾಗ ಪಕ್ಕ ಆಗೇ ಆಗ್ತದೆ ರೀ. ಬೇಕಾದ್ರೆ ನೋಡ್ಕೋರಿ. ಯಾಕಂದ್ರೆ ಈಗ ಆಲ್ರೆಡಿ ಕೆ ಎಸ್ ಆರ್ ಪಿಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಮೂವತ್ತೆರಡು ಹುದ್ದೆ, ಅದೇ ರೀತಿ ಹದಿನಾರು ನೂರ ಐವತ್ತು ಸಿ ಆರ್ ಡಿ ಆರ್ ಹುದ್ದೆಗಳು, ಇದರ ಜೊತೆಗೆ ಈಗ ಮೂರು ಸಾವಿರದ ಐದುನೂರು ಕೆ ಸಿವಿಲ್ ಹುದ್ದೆಗಳು, ಒಟ್ಟಾರೆಯಾಗಿ ಬೃಹತ್ ನೇಮಕಾತಿ ಅಂತಲೇ ಹೇಳ್ಬೋದು ರೀ.
ಕಡಿಮೆ ಅಂದರೂ ಕೂಡ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಈ ಸಾರಿನ ರೀ ಏಳು ಸಾವಿರ ಪ್ಲಸ್ ಕಾನ್ಸ್ಟೇಬಲ್ ಹುದ್ದೆಗಳು ನೇಮಕ ಆಗತ್ತಾವೆ ರೀ. ಇದ್ರ ಜೊತೆಗೆ ಪಿ ಎಸ್ ಐ ನೇಮಕಾತಿ ಕೂಡ ಆಗ್ತದೆ ರೀ. ಅದಕ್ಕಾಗಿ ಸರಿಯಾಗಿ ಯಾರು ಸ್ಟಡಿ ಮಾಡಕತ್ತೀವಿ ಅಥವಾ ಸ್ಟಡಿ ಮಾಡ್ಬೇಕಂತ ಏನು ಈಗ ಪ್ಲ್ಯಾನ್ ಮಾಡಕತ್ತೀವಿ, ಪ್ರತಿಯೊಬ್ಬರು ಕೂಡ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ, ನೇಮಕಾತಿ ಆಗ್ತದೆ ರೀ. ಹಾಗಿದ್ರೆ ಮಿನಿಮಮ್ ಏಜ್ ಎಷ್ಟಪ್ಪ ಈ ಸಿವಿಲ್ ಹುದ್ದೆಗಳಿಗೆ? ಹತ್ತೊಂಬತ್ತು ಬೇಕ್ರಿ. ಈಗ ಕೆ ಎಸ್ ಆರ್ ಪಿಗೂ ಕೂಡ ಹತ್ತು, ಯಾಕಂದರೆ ಈಗ ಪಿ ಯು ಸಿ ಮೇಲೆ ಮಾಡ್ರೆ ಅದಕ್ಕೂ ಕೂಡ ಹತ್ತೊಂಬತ್ತು ಬೇಕಾಗ್ತದೆ. ಹದಿನಾರು ನೂರ ಐವತ್ತು ಸಿ ಆರ್ ಡಿ ಆರ್ ಹುದ್ದೆಗಳಿಗೆ ಕೇವಲ ಹದಿನೆಂಟು ಇದ್ದರೆ ಸಾಕಾಗ್ತದೆ ರೀ. ಯಾಕಂದ್ರೆ ಇದು ಎಸ್ ಎಸ್ ಎಲ್ ಸಿ ಮೇಲೆ ಐತ್ರಿ, ಇದು ಎಸ್ ಎಸ್ ಎಲ್ ಸಿ ಮೇಲೈತಿ. ಇವೇನು ಎರಡು ಅದಾವಲ್ಲ, ಇವೆಲ್ಲ ಕೂಡ ಪಿ ಯು ಸಿ ಅಥವಾ ಟೆಂತ್ ಪ್ಲಸ್ ಟು ಅನ್ನು ನೀವು ಕಡ್ಡಾಯವಾಗಿ ಪಾಸ್ ಆಗಿರ್ಬೇಕು ರೀ. ಇದಕ್ಕೆ ನೀವು ಸಿವಿಲ್ ಮತ್ತು ಕೆ ಎಸ್ ಆರ್ ಪಿಗೆ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಅರ್ಜಿ ಸಲ್ಲಿಸ್ಬೋದು. ಆದರೆ ಏನು ಡಿ ಆರ್ ಸಿ ಆರ್ ಇದರಲ್ಲಿ ಕೇವಲ ಪುರುಷ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ದರೆ ಯಾವ್ಯಾವ ಹುದ್ದೆಗಳಿಗೆ ಸಾರಿ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡಿದರೆ, ಕೇವಲ ಬೆಂಗಳೂರು ನಗರದಲ್ಲಿ ಅಷ್ಟೇ ರೀ ಎರಡು ಸಾವಿರದ ಮೂ ಎರಡು ನೂರ ಮೂವತ್ತೈದು ರೀ. ಇದು ಯಾವುದೇ ರೀತಿಯ ಕಲ್ಯಾಣ ಕರ್ನಾಟಕ ಹುದ್ದೆಗಳು ಇರಂಗಿಲ್ಲ ರೀ. ಇದು ನಾನ್ ಎಚ್ ಕೆದ ಹುದ್ದೆಗಳು ಇರ್ತಾವೆ ರೀ ಟೋಟಲಾಗಿ. ಇಲ್ಲಿ ತ್ರೀ ಪರ್ಸೆಂಟ್ ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಇಲ್ಲಿ ಮೂರು ಅಂದ್ರೆ ನೂರು ಪೋಸ್ಟ್ಗಳು ಖಾಲಿ ಇದ್ದ ಅದರಲ್ಲಿ ಮೂರು ಪೋಸ್ಟ್ಗಳನ್ನ ಕ್ರೀಡಾ ಅಭ್ಯರ್ಥಿಗಳಿಗೆ ಮೀಸಲನ್ನ ಇಟ್ಟಾರೆ. ಅದಕ್ಕೆ ಅದರ ಪ್ರಕಾರ ಇಲ್ಲಿ ಕ್ರೀಡಾ ಅಭ್ಯರ್ಥಿಗಳಿಗೆ ನೂರ ಐದು ಬೆಂಗಳೂರಲ್ಲಿ ಸಿಗ್ತಾವೆ ರೀ. ಇಲ್ಲಿ ಅವರು ಮೆಡಲ್ ಮಾಡಿರ್ಬೇಕು, ನ್ಯಾಷನಲ್ವರೆಗೂ ಕೂಡ ಆಡಿರ್ಬೇಕು ರೀ. ಅದ್ರ ಜೊತೆಗೆ ಅದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ ರೀ. ನೋಡ್ಬೋದು, ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಇಲ್ಲಿ ಹುದ್ದೆಗಳು ಖಾಲಿ ಇದಾವೆ ರೀ. ಒಟ್ಟಾರೆಯಾಗಿ ಇರುವ ಹುದ್ದೆಗಳು ಎಷ್ಟಪ್ಪ ಅಂದ್ರೆ ಮೂರು ಸಾವಿರದ ಐದುನೂರು ಹುದ್ದೆಗಳು ಖಾಲಿ ಇರ್ತಾವ. ಹಾಗಿದ್ದರೆ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಯಾವಾಗ ಆಗ್ಬೋದಪ್ಪ ಅಂದ್ರೆ ಡಿಸೆಂಬರ್ ಕೊನೆಯ ಸಾರಿ ಡಿಸೆಂಬರ್ ಮೊದಲನೇ ವಾರ ಅಥವಾ ನವಂಬರ್ ಲಾಸ್ಟ್ನೇ ವಾರದಲ್ಲಿ ನೇಮಕಾತಿ ಆಗ್ತದೆ. ಆದಷ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ರೆಡಿ ಮಾಡ್ಕೊಂಡು ಇಟ್ಕೋರಿ. ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ಹೇಳ್ತೀನಿ, ಕೇಳ್ಕೊಂಬಿಡ್ರಿ. ಆಧಾರ್ ಕಾರ್ಡ್ ಬೇಕ್ರಿ, ಅದೇ ರೀತಿ ನಿಮ್ಮದು S S L C marks card, P U C marks card, ಅದ್ರ ಜೊತೆಗೆ ನಿಮ್ಮದು ಮೀಸಲಾತಿಗಳು ಏನಿದ್ರೆ ನೋಡ್ಕೊರಿ. ಮೀಸಲಾತಿ ಬೇಕ್ರಿ. ಮೀಸಲಾತಿ ಅಂದ್ರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಆಗಿರ್ಬೋದು, ಮುಳುಗಡೆ ಪ್ರಮಾಣ ಪತ್ರ, ಅದೇ ರೀತಿ ನೀವೇನಾದ್ರು ಅದರ್ಸ್ ಇದ್ರೆ ಅದರ್ಸ್ದು, ಇನ್ನು ಅದೇ ರೀತಿ ನಿಮಗೆ non H K sorry H ಕೆದವ್ರದ್ದು ಇದ್ರೆ ಅವ್ರದ್ದು ಎಚ್ ಕೆ ಪ್ರಮಾಣ ಪತ್ರ ಬೇಕಾಗ್ತದೆ. ಇದ್ರ ಜೊತೆಗೆ ಮತ್ತೆ ನಿಮ್ಮದು ಎಸ್ ಸಿ ಎಸ್ ಟಿ ಇದ್ರೆ S C S T caste income, O B C ಇದ್ರೆ ಪ್ರತಿಯೊಂದು ನಿಮ್ಮ ಕಾಸ್ಟ್ ಯಾವ್ದು ಇರುತ್ತಲ್ಲ ಕಾಸ್ಟ್ ಇನ್ಕಮ್ ಕೂಡ ಬೇಕಾಗ್ತದೆ ರೀ. ಇಲ್ಲಪ್ಪ ನಮ್ಮ ಕಾಸ್ಟ್ ಇನ್ಕಮ್ ಬೇಡ, ನಾವು ಜನರಲ್ ಕ್ಯಾಟಗರಿಯಲ್ಲಿ ಫೈಟ್ ಮಾಡ್ತೇನೆ, ಓಕೆ ಮಾಡ್ಬೋದು. ಇದ್ದವರು ತೆಗೆಸ್ಕೊಂಡು ಇಟ್ಕೋರಿ. ಯಾಕಂದ್ರೆ ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕದ ಒಳಗಡೆ ನಿಮ್ಮದು ಏನಿದೆಯಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಇರ್ಬೇಕು ರೀ. ಈ ಥರ ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇನ್ನೂ ಯಾರಾದರೂ ಸ್ಟಡಿ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಮೊದಲು ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ನೋಟ್ಸ್ ಓದಿ ಆಮೇಲೆ ಸಿಲಾಬಸ್ ನೋಟ್ಸ್ ಓದ್ರಿ. ಯಾರಿಗಾದ್ರೂ ನೋಟ್ಸ್ ಬೇಕಿತ್ತಪ್ಪ ನಿಮ್ಮ ಕಡೆ ಯಾವ ನೋಟ್ಸ್ ಇಲ್ಲಪ್ಪ ನಮ್ಮ ಕೋಚಿಂಗು ಹೋಗಂಗೆ ಆಗಲ್ಲ ಅಂದ್ರೆ ನೋಟ್ಸ್ ಕೂಡ ಪ್ರೊವೈಡ್ ಮಾಡ್ತೀವಿ ರೀ. Nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.